ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ಶೇಕಡ ತೊಂಬತ್ತಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದಾರೆ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅಲ್ಗೋರಿದಮ್ ಹೇಳ್ತಾ ಇದೆ, ಬಹಳಷ್ಟು ಜನ ನಾನ್ ಸಬ್ಸ್ಕ್ರೈಬರ್ಸ್ಗಳು ವಿಡಿಯೋಸನ್ನು ನೋಡ್ತಾ ಇದ್ದೀರಾ ಅನ್ನೋಂಥ ಮಾಹಿತಿನ ಕೊಡ್ತಾ ಇದೆ. ಅದರಿಂದ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಪ್ರಾರಂಭಿಸಿ ಸುಮಾರು ಏಳು ವರ್ಷ ಆಗಿದ್ರೂ ಸಹ ನಮಗೆ ಸೂಕ್ತವಾದಂಥ ಒಂದು ಬೆಂಬಲ, ನಮಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ರೀಚ್ ಆಗೋದು ಬಹಳ ಒಂದು ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಸತತ ಸತತವಾಗಿ ಒಂದು ಏಳು ವರ್ಷಗಳಿಂದ ನಾವು ಹಲವಾರು ಮಾಹಿತಿಗಳನ್ನು, ಉಪಯುಕ್ತಕರವಾದಂಥ ಮಾಹಿತಿಗಳನ್ನೆಲ್ಲ ಹಂಚ್ಕೊಳ್ತಾ ಇದ್ದೀವಿ. ದಯಮಾಡಿ ನಿಮ್ಮ ಬೆಂಬಲ ಇರಲಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳಲ್ಲಿ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ಲೈಕ್ ಮಾಡಿ. ಲೈಕ್ ಮಾಡೋದ್ರ ಮೂಲಕ ಅಲ್ಗೋರಿದಮ್, ಯೂಟ್ಯೂಬ್ ಅಲ್ಗೋರಿದಮ್ ಏನು ಮಾಡುತ್ತೆ, ಬೇರೆಯವರಿಗೂ ಸಹ ಈ ಒಂದು ವಿಡಿಯೋಸ್ನ ಮತ್ತೆ ಈ ಒಂದು ಮಾಹಿತಿನ ಶೇರ್ ಮಾಡೋದಕ್ಕೆ ಅದು ಅನುಕೂಲ ಮಾಡುತ್ತೆ. ಮತ್ತೆ ಹಾಗೇನೆ ನಿಮ್ಮ ಸ್ನೇಹಿತರ ಒಂದು ವೃಂದ ಇತ್ತು ಅಂದ್ರೆ ಮತ್ತೆ ನಿಮ್ಮ ಕುಟುಂಬದವರಿಗೂ ಸಹ ಈ ಒಂದು ವಿಡಿಯೋ ಬಹಳಷ್ಟು ಉಪಯೋಗಕಾರಿಯಾಗಿತ್ತು ಅಂತ ನಿಮಗೆ ಅನಿಸ್ತು ಅಂದ್ರೆ ಅದನ್ನ ಶೇರ್ ಮಾಡಿ. ಈ ವಿಡಿಯೋ ಅಲ್ಲದೇನೆ ಇನ್ನೂ ಹಲವಾರು ವಿಡಿಯೋಗಳು ನಮ್ಮ ಚಾನಲ್ ಇರೋದನ್ನು ಸಹ ನೀವು ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ಒಂದು ವಿಡಿಯೋನ ಪ್ರಾರಂಭಿಸ್ತಾ ಇದ್ದೇನೆ. ಇಂದಿನ ವಿಡಿಯೋದಲ್ಲಿ ನಾನು ಮಾತಾಡುವಂಥ ವಿಚಾರ ಏನು ಅಂದ್ರೆ ಹಣದ ಬಗ್ಗೆನೇ ಮಾತಾಡ್ತಾ ಇದ್ದೇನೆ. Eight Laws of money ಅನ್ನುವಂಥದ್ದನ್ನ ಒಂದು ಅಂತರ್ಜಾಲದಲ್ಲಿ ನಾನೊಂದು ಮಾಹಿತಿನ ಕಲೆ ಹಾಕ್ಬೇಕಾದ್ರೆ ನನಗೆ ಸಿಕ್ತು ಈ ಒಂದು ಮಾಹಿತಿ. ಈ ಎಂಟು ತತ್ವಗಳು, ಹಣಕ್ಕೆ ಸಂಬಂಧಪಟ್ಟಂತ ತತ್ವಗಳ ಬಗ್ಗೆ ಸುವಿಸ್ತಾರವಾಗಿ ಇಂದಿನ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ ಅನ್ನೋಂಥ ವಿಚಾರ. ಈ ಎಂಟು ತತ್ವಗಳಲ್ಲಿ ಮೊದಲನೇ ತತ್ವ ಏನು ಅಂತಂದ್ರೆ, money ಅನ್ನೋದು ಒಂದು ಎನರ್ಜಿ ಇದ್ದಂಗೆ, ಅಂದ್ರೆ money is energy, ಹಣ ಅನ್ನೋದು ಒಂದು ಶಕ್ತಿ ಇದ್ದಂಗೆ. ಈ ಹಣವನ್ನ ಒಂದೇ ಪ್ರದೇಶದಲ್ಲಿ ಅಥವಾ ಒಂದೇ ಕಡೆನೆ ನೀವು ಅದನ್ನ ಇಟ್ಟರೆ, ಸ್ಟ್ಯಾಟಿಕ್ ಆಗಿ ಅದನ್ನ ಅಲ್ಲೇ ಬಿಟ್ರೆ ಹಣ ಬೆಳೆಯೋದಿಲ್ಲ. ಆದ್ರಿಂದ ಹಣವನ್ನ ಒಬ್ಬರ ಕೈಯಿಂದ ಇನ್ನೊಬ್ಬರ ಕೈಗೆ ಅದನ್ನ ನೀವು ಹರಿಸ್ತಾ ಇರಬೇಕು, ಅದನ್ನ ಪರಿವರ್ತನೆಗೆ ಒಳಪಡಿಸಬೇಕು, ಅದನ್ನ ನೀವು ಆ ಕೈಯಿಂದ ಕೈಗೆ ಅದನ್ನ ಕಳಿಸ್ತಾ ಇರಬೇಕು ಅನ್ನೋಂಥ ವಿಚಾರ. ವ್ಯಾಪಾರದಲ್ಲೂ ಅಷ್ಟೇ, ಅಥವಾ ನೀವು ಯಾವುದೇ ರೀತಿಯಾದಂತಹ ನೀವು ದುಡಿಮೆಗೆ ಒಳಪಟ್ಟರೂ ಸಹ ನಿಮಗೆ ಬೇಕಾದಂತಹ ಅಗತ್ಯ ವಸ್ತುಗಳಿಗೂ ಸಹ ನಿಮ್ಮಲ್ಲಿ ಇದ್ದಂತಹ ಹಣವನ್ನ ನೀವು ನೀಡ್ತೀರಾ ಬೇರೆಯವರಿಗೆ. ನೀಡೋದರ ಮೂಲಕ ನಿಮಗೆ ಆ ವಸ್ತುಗಳು ಸಿಗುತ್ತೆ, ಮತ್ತೆ ಆ ಒಂದು ಸೇವೆಗಳು ಸಿಗುತ್ತೆ, ಸೌಲಭ್ಯಗಳು ಸಿಗುತ್ತೆ ಅನ್ನುವಂಥ ವಿಚಾರ. ಆದ್ರಿಂದ ನಿಮ್ಮ ಮೈಂಡ್ ಸೆಟ್ ಏನಿದೆ, ಹಣವನ್ನ ಶೇಖರಿಸಿ ಇಡಬೇಕು ಒಂದ್ ಕಡೆ ಅನ್ನೋದಕ್ಕಿಂತ ಹಣವನ್ನ ಯಾವ ರೀತಿ ನಾನು ಬಳಸ್ಕೊಂಡು ಆ ಹಣವನ್ನ ಇನ್ನೂ ಬೆಳೆಸಬಹುದು, ಆ ಬೆಳೆಸುವಂತಹ ಅಸೆಟ್ಸ್ಗಳು ಯಾವಿದೆ ಅದರ ಬಗ್ಗೆ, ಆ ಆಸ್ತಿಗಳ ಬಗ್ಗೆ, ಹಣಕಾಸಿನ ಯಂತ್ರಗಳ ಬಗ್ಗೆ ನೀವು ಹೆಚ್ಚಾಗಿ ಗಮನವನ್ನು ಹರಿಸಿದ್ರೆ ಹಣ ಮತ್ತೆ ನಿಮಗೆ ಪಾಸಿಟಿವ್ ಆಗಿ ರಿಟರ್ನ್ಸ್ ಬರಲಿಕ್ಕೆ ಶುರುವಾಗುತ್ತೆ ಅನ್ನುವಂಥ ವಿಚಾರ. ಹಾಗೆ ಹಣವನ್ನ ಒಂದು ಆಯುಧವಾಗಿ, ಒಂದು ಟೂಲ್ ಆಗಿ, ಒಂದು ವೆಪನ್ ಆಗಿ ಕೂಡ ನೀವು ಬಳಸಬಹುದು, ಅಥವಾ ಒಂದು ಟೂಲ್ ಆಗಿ ಕೂಡ ಬಳಸಬಹುದು. ನೀವು ವೆಪನ್ ಆಗಿ ಬಳಸಿದ್ರೆ ಅದು ನಿಮಗೆ ಅದೊಂದು ರೀತಿ ಮಾರಕ ಮಾರಕವಾಗಿ ಪರಿಣಮಿಸುತ್ತೆ. ಯಾಕಂದ್ರೆ ದುರಾಸೆ ಹೆಚ್ಚಾಗುತ್ತೆ, ಗ್ರೀಡ್ ಅನ್ನೋದು ಬಹಳ ದೊಡ್ಡ ಪಾತ್ರ ವಹಿಸುತ್ತೆ ಎಲ್ಲರ ಜೀವನದಲ್ಲೂ. ಆದ್ರೆ ಹಣದ ಮೇಲೆ ವ್ಯಾಮೋಹ ಜಾಸ್ತಿ ಆದಂಗೂ ಅದು ತುಂಬಾ ತಲೆನೋವನ್ನ ನಿಮಗೆ ಉಂಟು ಮಾಡುತ್ತೆ ಅನ್ನೋಂಥ ವಿಚಾರ. ಆದ್ರಿಂದ ಗ್ರೀಡನ್ನ ಹೊರತುಪಡಿಸಿ, ದುರಾಸೆಯನ್ನು ಹೊರತುಪಡಿಸಿ ಆಸೆಗಳಿಗೆ ಬೇಕಾದಂತಹ ಒಂದು ಪೂರಕವಾದಂತಹ ಹಣ, ಹಣದ ಒಂದು ಹಣದ ಒಂದು ಆಧಾರ ಏನಿದೆ ಅದು ಬಹಳ ಪೂರಕವಾಗಿರುತ್ತೆ ನಿಮ್ಮ ಆಸೆಗಳನ್ನ ಈಡೇರಿಸಿಕೊಳ್ಳೋದು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಆದ್ರಿಂದ ನಿಮಗೆ ಆ ಒಂದು ವಿಷಯದ ಬಗ್ಗೆ ನಿಮ್ಮ ಮನವರಿಕೆ ಇರಲಿ, ಮತ್ತೆ ನಿಮ್ಮ ಒಂದು ಕೆಲಸಕ್ಕೆ ಸಂಬಂಧಪಟ್ಟಂತೆ ಮತ್ತೆ ನಿಮ್ಮ ಕ್ರಿಯಾಶೀಲತೆ, ಕ್ರಿಯಾತ್ಮಕತೆ ಅಂತ ನಾವೇನ್ ಕರಿತೀವಿ, ಆ ಕ್ರಿಯಾತ್ಮಕತೆಗೆ ತಕ್ಕಂತೆ ನೀವು ಬಂದ್ಬಿಟ್ಟು ಹಣವನ್ನ ಯಾವ್ಯಾವ ರೀತಿಯಲ್ಲಿ ಕ್ರಿಯಾಶೀಲವಾಗಿ ಆ ಹಣವನ್ನ ನೀವು ಗಳಿಸಬಹುದು ಅನ್ನೋದ್ರ ಬಗ್ಗೆ ಕೂಡ ನಿಮ್ಮ ಚಿಂತನೆಯನ್ನ ವಹಿಸ್ಕೊಳ್ಳೋದಕ್ಕೆ, ಅದನ್ನ ನೀವು ಪಡ್ಕೊಳ್ಳೋದಕ್ಕೆ ಪ್ರತ್ಯೇಕವಾಗಿ ಹಣವನ್ನ ನೀವು ಒಂದು ಶಕ್ತಿಯ ರೀತಿಯಲ್ಲಿ ಗಮನಿಸಿ ಅನ್ನುವಂಥ ವಿಚಾರನೇ ಮೊದಲ ತತ್ವದ ಒಂದು ಸಾರ. ಎರಡನೇ ವಿಷಯ ಏನು ಅಂತಂದ್ರೆ money loves working and moving. ಅಂದ್ರೆ ಹಣಕ್ಕೆ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋಗೋದು ಈ ಹಣಕ್ಕೆ ಬಹಳ ಇಷ್ಟ ಅಂತೆ. ಅದೇ ರೀತಿ ಒಂದು ಕೈಯಿಂದ ಇನ್ನೊಂದು ಕೈಗೆ ಹೋಗೋದು ಕೂಡ ಹಣಕ್ಕೆ ಬಹಳ ಇಷ್ಟ ಅಂತೆ. ಆ ಯಾಕೆ ಅಂತ ಹೇಳಿದ್ರೆ ಮನಿಯನ್ನ ಅಂದ್ರೆ ಹಣವನ್ನ ನೀವು ನೀರಿನ ಹಾಗೆ ಗಮನಿಸಿ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ನೀರು ಒಂದೇ ಪ್ರದೇಶದಲ್ಲೇ ಇತ್ತು ಅಂದ್ರೆ ಅದು ತುಂಬಾ ಸಮಯದ ಬಳಿಕ ಏನಾಗುತ್ತೆ, ಅದು ಗಲೀಜಾಗುತ್ತೆ. ಗಲೀಜಾದ್ಮೇಲೆ ಆ ನೀರು ಏನಾಗುತ್ತೆ, ಒಂದು ರಾಡಿಯಾಗಿ ಹೋಗುತ್ತೆ. ರಾಡಿಯಾಗಿ ಹೋಯ್ತು ಅಂದ್ರೆ ನಿಮಗೆ ರೋಗ ರುಜಿನಗಳು ಬರುತ್ತೆ, ಕಾಯಿಲೆಗಳು ಬರುತ್ತೆ ನಿಮಗೆ ಆ ನೀರನ್ನ ಸೇವನೆ ಮಾಡೋದ್ರಿಂದ. ಆದ್ರಿಂದ ಈ ನೀರನ್ನ ಹೇಗೆ ನಾವು ನದಿಯಲ್ಲಿ ಹರಿತಾ ಇರೋ ನೀರನ್ನ ನಾವು ಬಳಸಿದ್ರೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಉದ್ಭವ ಆಗೋದಿಲ್ವೋ, ಅದೇ ರೀತಿ ಒಂದೇ ಪ್ರದೇಶದಲ್ಲಿ ಆ ಪಾಚಿಯ ರೀತಿಯಲ್ಲಿರುವಂತಹ ನೀರನ್ನು ನೀವು ಬಳಸಿದ್ರೆ ಹೇಗೆ ಅನಾರೋಗ್ಯಕರವಾಗಿರುತ್ತೋ ಅದೇ ರೀತಿನೇ ಹಣವನ್ನು ಸಹ ಒಂದೇ ಕಡೆ ನೀವು ಶೇಖರಿಸಿಟ್ರೆ ನಿಮಗೆ ಬೇಕಾದಂತಹ ಒಂದು ರಿಟರ್ನ್ಸ್ ಆಗಿರಲಿ, ಮತ್ತೆ ಬೇಕಾದಂತಹ ಒಂದು ಏನು ಇಂಟ್ರೆಸ್ಟ್ ಆಗಿರಲಿ, ಬೇಡಿಕೆ ಆಗಿರಲಿ, ಡಿಮ್ಯಾಂಡ್ ಅಂಡ್ ಸಪ್ಲೈ ಅಂತ ಏನು ಕರಿತೀವಿ, ಅದಕ್ಕೆ ತಕ್ಕಂತೆ ಹಣ ಕೆಲಸ ಮಾಡೋದು ನಿಲ್ಲಿಸುತ್ತೆ. ಅದು ಎಲ್ಲೋ ಒಂದ್ ಕಡೆ ಅದೊಂದು ಪೇಪರ್ ರೀತಿಯಲ್ಲಿ ನಿಮಗೆ ಗಮನ ಗಮನದಲ್ಲಿ ನೀವು ಅದನ್ನ ಗಮನ ವಹಿಸಬೇಕು. ಯಾಕಂದ್ರೆ ಬೆಲೆ ಏರಿಕೆಗೆ ತಕ್ಕಂತೆ ಹಣವು ಕೂಡ ತನ್ನ ಮೌಲ್ಯವನ್ನ ಕಳ್ಕೊಳ್ತಾ ಹೋಗುತ್ತೆ ಕಾಲ ಕಾಲಕ್ಕೂ ಅನ್ನುವಂಥ ವಿಚಾರ. ಅದರಿಂದ ಹಣವನ್ನ ಒಂದೇ ಕಡೆ ನೀವು ಇಡದೆ ಬೇರೆ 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 ಕಡೆ ಹಣಕಾಸಿನ ಯಂತ್ರಗಳ ಮೂಲಕ ಹಾಕ್ಬೋದು, ಅಥವಾ ವ್ಯಾಪಾರದಲ್ಲಿ ಅದನ್ನ ತೊಡಗಿಸ್ಕೊಂಡು ಹಣವನ್ನ ಮತ್ತೆ ನೀವು ಕೆಲಸ ಮಾಡೋದಕ್ಕೆ ಬಿಡ್ಬೋದು. ಹಣಕ್ಕೆ ನೀವು ಕೆಲಸವನ್ನ ನೀಡಿ, ನೀವು ಕೆಲಸ ಮಾಡೋಕ್ಕಿಂತ ಮುಂಚೆ ನಿಮ್ಮ ಹಣ ಕೆಲಸ ಮಾಡಂಗೆ ನೀವು ಯೋಚನೆ ಮಾಡಿ ಅನ್ನುವಂಥ ವಿಚಾರನೇ ಎರಡನೇ ಒಂದು ತತ್ವದ ಒಂದು ವಿಷಯ ಆಗಿದೆ. ಐಡಲ್ ಆಗಿ ಒಂದು ಬ್ಯಾಂಕ್ ಅಕೌಂಟ್ ಅಲ್ಲಿ ಹಣವನ್ನ ಕೊಳೆಯಲು ಬಿಡಬೇಡಿ ಅನ್ನುವಂಥ ವಿಷಯನ ಅವ್ರು ಹೇಳ್ತಾರೆ. ಉದಾಹರಣೆಗೆ ಹೇಳೋದವರು ಅಂದ್ರೆ ಹೂಡಿಕೆ ಮಾಡಿ ಅಂತ ಹೇಳ್ತಾರೆ. ಹೂಡಿಕೆಯ ಮೂಲಕ ಏನಾಗುತ್ತೆ, ನಿಮ್ಮ ಹಣವನ್ನು ಒಂದು ಕಂಪನಿಗೋ ಅಥವಾ ಒಂದು ಕಂಪನಿಯ ಶೇರಿಗೋ ಅಥವಾ ಒಂದು ಸರ್ಕಾರಿ ಸಂಸ್ಥೆಯ ಒಂದು ಬಾಂಡಲ್ಲೋ ನೀವು ಖರೀದಿ ಮಾಡ್ತೀರಾ, ಅಥವಾ ಬ್ಯಾಂಕಲ್ಲಿ ಎಫ್ ಡಿ ಮೂಲಕ ಇಡ್ತೀರಾ ಅಂದ್ರೆ ಬ್ಯಾಂಕ್ ಏನ್ ಮಾಡುತ್ತೆ, ನಿಮ್ಮ ಹಣನ ತಗೊಂಡು ಸಾಲವನ್ನ ನೀಡುತ್ತೆ ಗ್ರಾಹಕರಿಗೆ. ಆ ಸಾಲದಲ್ಲಿ ಬರುವಂತ ಬಡ್ಡಿಯಲ್ಲಿ ಒಂದು ಭಾಗವನ್ನ ನಿಮಗೆ ಕೊಡುತ್ತೆ ಅನ್ನುವಂಥ ವಿಚಾರ, ಇಂಟ್ರೆಸ್ಟ್ ಆಗಿ ಅನ್ನುವಂಥ ವಿಷಯ. ಈ ರೀತಿ ಬ್ಯಾಂಕ್ಗಳಲ್ಲಿ ಆಗಲಿ ಅಥವಾ ಶೇರ್ ಮಾರ್ಕೆಟ್ ಅಲ್ಲಿ ಇರುವಂತಹ ಕಂಪನಿಗಳ ಶೇರ್ ಮೂಲಕ ಒಂದು ವೇಳೆ ಕಂಪನಿ ಲಾಭ ಗಳಿಸಿತ್ತು ಅಂದ್ರೆ ಡಿವಿಡೆಂಟಿನ ಮೂಲಕ ನಿಮಗೆ ಆ ಹಣವನ್ನು ಮರು ನಿಮ್ಮ ಖಾತೆಗೆ ಒಂದಿಷ್ಟು ಹಣವನ್ನ, ಲಾಭದ ಒಂದು ಅಂಶದ ಒಂದು ಹಣವನ್ನ ನಿಮ್ಮ ಖಾತೆಗೆ ಹಾಕುತ್ತೆ. ಇದರಿಂದ ನಿಮ್ಮ ಹಣ ಬೆಳೀತಾ ಹೋಗ್ತಾ ಇದೆ ಒಂದೇ ಒಂದು ಶೇರಲ್ಲಿ ಹಾಕಿದ್ರಿಂದ, ಮತ್ತೆ ಆ ಶೇರು ಡಿವಿಡೆಂಟು ಕೊಡುತ್ತೆ ಅಂದಾಗ ಎಕ್ಸ್ಟ್ರಾ ಒಂದು ಹಣವು ಸಹ ನಿಮ್ಮ ಬ್ಯಾಂಕಿನ ಖಾತೆಗೆ ಬೀಳುತ್ತೆ. ಆದ್ರಿಂದ ಬ್ಯಾಂಕನ್ನ ಸುಮ್ಮನೆ ಒಂದು ಹಂಗೆ ಒಂದು ಬ್ಯಾಂಕ್ ಡೆಪಾಸಿಟ್ ನಲ್ಲಿ ಅಂದ್ರೆ ಸೇವಿಂಗ್ಸ್ ಅಕೌಂಟ್ ಅಲ್ಲಿ ಹಾಗೆ ಇಡಬೇಡಿ. ಅದರ ಬದಲಿಗೆ ಹಣವನ್ನ ಕೆಲಸ ಮಾಡೋದಕ್ಕೆ, ಅದಕ್ಕೆ ನಿರ್ವಹಣೆ ಮಾಡೋದಕ್ಕೆ ನೀವು ಅವಕಾಶವನ್ನ ಕಲ್ಪಿಸ್ಕೊಡಿ. ಅಂದ್ರೆ ಒಂದು ಆರ್ ಡಿ ಮಾಡಿಸಿ, ರೆಕರಿಂಗ್ ಡೆಪಾಸಿಟ್, ಅಥವಾ ಎಫ್ ಡಿ ಮಾಡಿಸಿ, ಹಾಗೆ ನೀವು ಪೋಸ್ಟ್ ಆಫೀಸ್ನಲ್ಲಿ ಆರ್ ಡಿ ಮಾಡಿಸಿ, ಪೋಸ್ಟ್ ಆಫೀಸಲ್ಲಿ ಹಲವಾರು ಸರ್ಕಾರಿ ಸ್ಕೀಮ್ಸ್ಗಳೆಲ್ಲ ಇದೆ, ಯೋಜನೆಗಳೆಲ್ಲ ಹಾಕಿ ಅನ್ನುವಂಥ ವಿಚಾರನ ಇಲ್ಲಿ ಹೇಳ್ತಾ ಇದ್ದಾರೆ ಅನ್ನುವಂಥ ವಿಷಯ.
ಮೂರನೇ ಅಂಶ ದುಡ್ಡಿಗೆ ಸಂಬಂಧಪಟ್ಟಂತೆ money is life long game ಅಂತ ಹೇಳ್ತಾರೆ. ಅಂದ್ರೆ ಹಣ ಅನ್ನೋದು ಒಂದು ಜೀವನ ಪರ್ಯಂತವಾಗಿ ನೀವು ಆಡುವಂತಹ ಒಂದು ಆಟ ಅಂತ ಹೇಳ್ತಾರೆ. ಆಟದ ರೀತಿಯಲ್ಲಿ ನೀವು ಗಮನಿಸಿ ಹಣವನ್ನ ಅಂತ ಹೇಳ್ತಾರೆ. ಯಾಕೆಂದ್ರೆ ಯಾರು ಬೇಕಾದ್ರೂ ಸಹ ಈ ಹಣವನ್ನ, ಹಣದ ಒಂದು ನಿಯಂತ್ರಣವನ್ನ ಹೊಂದ್ಕೊಬೋದು, ಅದನ್ನ ಪಡಿಬೋದು ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಹಣದ ಮೂಲಕ ನೀವೇನ್ ಮಾಡ್ಬೋದು, ನೀವು ಬಡ್ಜೆಟಿಂಗ್ ಮಾಡಿ, ಬಡ್ಜೆಟಿಂಗ್ ಮೂಲಕ ನಿಮ್ಮ ಆದಾಯ ಎಷ್ಟು, ಖರ್ಚೆಷ್ಟು ಮತ್ತೆ ಉಳಿತಾಯ ಎಷ್ಟು ಅನ್ನುವಂಥ ಮಾಹಿತಿ ಸಿಗುತ್ತೆ. ತಿಂಗಳ ಖರ್ಚುಗಳನ್ನು ಒಂದು ಪುಸ್ತಕದಲ್ಲಿ, ಬಡ್ಜೆಟ್ ಪುಸ್ತಕ ಅಂತಾನೆ ಮೇಂಟೈನ್ ಮಾಡಿ, ಎಷ್ಟೆಷ್ಟು ಖರ್ಚಾಗುತ್ತೆ, ಆ ಬೆಲೆಗಳೆಷ್ಟು ಒಂದೊಂದು ವಸ್ತುಗೆ, ಯಾವ್ಯಾವ ತಿಂಗಳಲ್ಲಿ ಯಾವ್ಯಾವ ರೀತಿಯಾಗಿ ನೀವು ಖರ್ಚು ಮಾಡಿದ್ದೀರಾ, ಅನಾವಶ್ಯಕ ಖರ್ಚು ಎಲ್ಲಾಗಿದೆ ಅನ್ನುವಂಥದ್ದನ್ನೆಲ್ಲ ಸಹ ಆ ಒಂದು ಬಡ್ಜೆಟ್ ಪುಸ್ತಕದಲ್ಲಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಇದರ ಮೂಲಕ ಏನಾಗುತ್ತೆ ಅಂದ್ರೆ ನಿಮಗೆ ಎಲ್ಲಿ ಯಾವ ರೀತಿ ಹಣದ ಒಂದು ಪೋಲಾಗುವುದನ್ನು ತಡೆಗಟ್ಟಬಹುದು ಅನ್ನುವಂಥ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಹಾಗೆ ನಿಮಗೆ ಉಳಿತಾಯ ಮಾಡುವಂಥ ಮನಸ್ಥಿತಿ, ಪ್ರವೃತ್ತಿನೂ ಸಹ ಬಡ್ಜೆಟಿಂಗ್ ಮಾಡೋದ್ರ ಮೂಲಕ ಸಿಗುತ್ತೆ ಅನ್ನುವಂಥ ವಿಷಯ. ವೈಯಕ್ತಿಕವಾಗಿ ನಾನು ಸಹ ಬಡ್ಜೆಟಿಂಗ್ ಮಾಡ್ತಾ ಇದ್ದೀನಿ, ಈ ವರ್ಷದಿಂದ ಪ್ರಾರಂಭಿಸಿದ್ದೀನಿ. ಅದಕ್ಕೆ ಸೂಕ್ತವಾದಂಥ ಲಾಭವನ್ನು ಸಹ ನಾನೀಗ ಹಂತ ಹಂತವಾಗಿ ಕ್ರಮೇಣವಾಗಿ ಪಡಿತಾ ಇದ್ದೀನಿ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಅದೇ ರೀತಿಯಲ್ಲಿ ಈ ಒಂದು ಮೂರನೇ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀವು ಪೋರ್ಟ್ಫೋಲಿಯೋ ಅಂದ್ರೆ ಏನು ಅದರ ಬಗ್ಗೆ ತಿಳ್ಕೊಬೋದು, ಇನ್ವೆಸ್ಟಿಂಗ್ ಬಗ್ಗೆ ನೀವು ತಿಳ್ಕೊಳ್ಳಿ. ಹಾಗೆ ಹಲವಾರು ಪುಸ್ತಕಗಳು, ಹಣಕಾಸಿನ ಸಂಬಂಧಪಟ್ಟಂಥ ಪುಸ್ತಕಗಳು ನಿಮಗೆ ಸಿಗುತ್ತೆ, ಅದನ್ನು ತಗೊಂಡು ಓದಿ. ಯೂಟ್ಯೂಬ್ನಲ್ಲಿ ಪಾಡ್ಕಾಸ್ಟ್ಗಳನ್ನು ನೋಡಿ, ಮತ್ತೆ ಯೂಟ್ಯೂಬ್ನಲ್ಲಿಯೂ ಸಹ ಪ್ರತ್ಯೇಕವಾದಂಥ ಹಣಕಾಸಿಗೆ ಸಂಬಂಧಪಟ್ಟಂಥ ವಿಡಿಯೋಸ್ಗಳನ್ನು ನೋಡಿ. ಹಲವಾರು ರೀತಿಯಾಗಿ ಹಣದ ಕುರಿತಾದಂತಹ, ಅದರಲ್ಲೂ ತೆರಿಗೆಗೆ ಸಂಬಂಧಪಟ್ಟಂತೆ ಯಾವ ರೀತಿ ಟ್ಯಾಕ್ಸ್ ಪ್ಲಾನಿಂಗ್ ಮಾಡ್ಬೋದು ಅದರ ಬಗ್ಗೆ ಚಿಂತನೆಗಳನ್ನು ನಡೆಸಿ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ನಿಮ್ಮ ಹಣ ಬೆಳೀತಾ ಹೋಗುತ್ತೆ, ಮತ್ತೆ ನಿಮ್ಮ ಹಣದ ಮೇಲೆ ಒಂದು ವ್ಯಾಮೋಹ ಏನಿರುತ್ತೆ ಅದೊಂದು ರೀತಿ ಒಂದು ಆಟದ ರೀತಿಯಲ್ಲಿ ಅದು ನಿಮಗೆ ತೋಚ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಹಣವನ್ನು ನೀವು ಒಂದು ಆಟದ ರೀತಿಯಲ್ಲಿ ಗಮನಿಸಿ, ಆ ಆಟವನ್ನು ನೀವು ದೀರ್ಘಾವಧಿಯಲ್ಲಿ ನಿಮ್ಮ ಜೀವಿತಾವಧಿಯ ಪರ್ಯಂತ, ಜೀವನ ಪರ್ಯಂತ ಆ ಆಟವನ್ನು ನೀವು ಆಡ್ತಾ ಹೋಗಿ ಅನ್ನುವಂಥ ವಿಷಯನ ಈ ಮೂರನೇ ಒಂದು ತತ್ವ ಹೇಳುತ್ತೆ ಅನ್ನುವಂಥ ವಿಷಯ. ನಾಲ್ಕನೇ ಒಂದು ವಿಷಯ ಏನು ಅಂದ್ರೆ money is double game ಅಂತ ಹೇಳ್ತಾರೆ. ಏನಪ್ಪ ಡಬಲ್ ಗೇಮ್ ಅಂತಂದ್ರೆ ಪವರ್ ಆಫ್ ಕಾಂಪೌಂಡಿಂಗ್ ಬಗ್ಗೆ ಇಲ್ಲಿ ಉಲ್ಲೇಖಿಸಲಾಗಿದೆ. ಪವರ್ ಆಫ್ ಕಾಂಪೌಂಡಿಂಗ್ ಅಂತಂದ್ರೆ ನಮ್ಮ ಒಂದು ಹಣ ಏನಿದೆ, ಆ ಹಣ ಬಂದ್ಬಿಟ್ಟು ಸಿಂಪಲ್ ಇಂಟ್ರೆಸ್ಟ್ ಮತ್ತೆ ಕಾಂಪೌಂಡ್ ಇಂಟ್ರೆಸ್ಟ್ ಅನ್ನುವಂಥ ಒಂದು ವಿಷಯ ಇದೆ. ಸಿಂಪಲ್ ಇಂಟ್ರೆಸ್ಟ್ ಅಂತಂದ್ರೆ ಬಡ್ಡಿ ಹೇಗೆ ನೀವು ಪಡ್ಕೊಂತೀರಾ, ಮತ್ತೆ ಕಾಂಪೌಂಡ್ ಇಂಟ್ರೆಸ್ಟ್ ಅಲ್ಲಿ ಬಂದಂತ ಬಡ್ಡಿನ ಮರು ಬಳಕೆ ಮಾಡಿಕೊಂಡು ಹೇಗೆ ಅದು ಚಕ್ರ ಬಡ್ಡಿ ಆಗುತ್ತೆ ಅನ್ನುವಂಥ ವಿಚಾರ. ಸೊ ಈ ಚಕ್ರ ಬಡ್ಡಿ ವಿಧಾನವನ್ನೇ ನಾವು ಕಾಂಪೌಂಡ್ ಇಂಟ್ರೆಸ್ಟ್ ಅಂತ ಕರಿತೀವಿ. ಈ ಕಾಂಪೌಂಡ್ ಇಂಟ್ರೆಸ್ಟ್ ಮೂಲಕ ನೀವೇನ್ ಮಾಡ್ತೀರಾ, ಹೆಚ್ಚಿನ ಪ್ರಮಾಣದಲ್ಲಿ ನೀವು ಮಾಡಿದಂಥ ಏನು ಸೇವಿಂಗ್ಸ್ ಮೂಲಕ ಅಥವಾ ನೀವು ಒಂದು ಇನ್ವೆಸ್ಟ್ ಮಾಡಿರ್ತೀರಾ ಒಂದು ಅಸೆಟ್ ಅಲ್ಲಿ ಅಂದ್ರೆ ಕಾಂಪೌಂಡಿಂಗ್ ಫ್ಯಾಕ್ಟರ್ ಬಹಳ ದೊಡ್ಡ ಒಂದು ವಿಷಯವಾಗುತ್ತೆ. ಅದರ ಮೂಲಕ ಏನಾಗುತ್ತೆ, ನಿಮಗೆ ಹೆಚ್ಚಾಗಿ ರಿಟರ್ನ್ಸ್ ಕಾಂಪೌಂಡಿಂಗ್ ಮೂಲಕ ಆಗುತ್ತೆ. ಅದರಿಂದ ಸಮಯ ಬಹಳ ಬಹಳ ಒಂದು ಮುಖ್ಯವಾದಂಥ ಒಂದು ಪಾತ್ರ ವಹಿಸುತ್ತೆ. ಅದರಿಂದ ನೀವು ಇನ್ವೆಸ್ಟಿಂಗ್ ಮಾಡ್ತಾ ಇದ್ದೀರಾ ಅಂದ್ರೆ ಆದಷ್ಟು ಬೇಗ ನೀವು ಇನ್ವೆಸ್ಟಿಂಗ್ ಮಾಡೋದ್ರಿಂದ ದೀರ್ಘಾವಧಿಯಲ್ಲಿ ಆ ಕಾಂಪೌಂಡಿಂಗ್ನ ಒಂದು ಬೆನಿಫಿಟ್ ಅನ್ನ, ಆ ಸೌಲಭ್ಯವನ್ನು ನೀವು ಕಡ್ ಪಡ್ಕೊಬೋದು ಅನ್ನೋಂಥ ವಿಚಾರ. ಐದನೇ ಒಂದು ತತ್ವ ಏನು ಹಣಕ್ಕೆ ಸಂಬಂಧಪಟ್ಟಂದ್ರೆ money is emotionless ಅಂತ ಹೇಳ್ತಾರೆ. ಹಣಕ್ಕೆ ಯಾವುದೇ ರೀತಿಯ ಭಾವನೆಗಳಿಲ್ಲ ಅನ್ನುವಂಥ ವಿಚಾರ. ಇದು ತುಂಬಾ ಜನಕ್ಕೆ ಇದು ತಿಳಿಯದ ಒಂದು ಅಂಶವಾಗುತ್ತೆ. ಯಾಕಂದ್ರೆ ಬಹಳಷ್ಟು ಜನ ಏನ್ ಅನ್ಕೊಂತಾರೆ, ಹಣಕ್ಕೆ ಭಾವನೆಗಳಿದೆ ಅನ್ನುವಂಥ ಒಂದು ಮನಸ್ಥಿತಿಯಲ್ಲೇ ತುಂಬಾ ಜನ ತಮ್ಮ ಜೀವನ ಪರ್ಯಂತ ಹಣವನ್ನು ಒಂದು ಭಾವನಾತ್ಮಕ ಯಂತ್ರವಾಗಿ ಅದನ್ನ ಪರಿಗಣಿಸ್ತಾರೆ. ಆದ್ರಿಂದ ಇದು ಭಾವನಾತ್ಮಕ ಯಂತ್ರವಲ್ಲ ಅನ್ನುವಂಥ ವಿಚಾರನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ನಿಮ್ಮ ವೈಯಕ್ತಿಕವಾದಂತಹ ನಿಮ್ಮ ಅತಂತ್ರತೆಗಳು ಅಥವಾ ನಿಮ್ಮ ಒಂದು ಇನ್ಸೆಕ್ಯೂರಿಟೀಸ್ಗಳು ಯಾವುದೇ ಇದ್ರೆ ಜೀವನದಲ್ಲಿ ಅದಕ್ಕೆ ಹಣ ಯಾವತ್ತೂ ಅದನ್ನು ನಿಮ್ಮ ಇನ್ಸೆಕ್ಯೂರಿಟೀಸನ್ನು ಸಾಲ್ವ್ ಮಾಡಲ್ಲ ಅನ್ನೋಂಥ ವಿಚಾರ. ಅದರಿಂದ ನಿಮ್ಮ ಎಮೋಷನಲ್ ನೀಡ್ಸ್ ಅಂದರೆ ಭಾವನಾತ್ಮಕ ವಿಷಯಗಳಿಗೂ ಸಹ ಅದು ಬೆಂಬಲವನ್ನು ವ್ಯಕ್ತಪಡಿಸೋದಿಲ್ಲ ಹಣ. ಯಾಕಂದರೆ ಹಣ ಅನ್ನೋದು ಒಂದು ವೈಚಾರಿಕವಾದಂಥ ಒಂದು ಮನಸ್ಥಿತಿ ಹೊಂದಂಥ ಒಂದು ಯಂತ್ರ ಆಗಿದೆ. ಇದನ್ನು ರ್ಯಾಷನಲ್ ಆಗಿ ನಾವು ಥಿಂಕ್ ಮಾಡಬೇಕಾಗುತ್ತೆ ಅನ್ನುವಂಥ ವಿಚಾರ. ಮತ್ತು ಹಾಗೆ ಹಲವಾರು ರೀತಿಯಾಗಿ ನಿಮಗೆ ಹಣಕಾಸಿಗೆ ಸಂಬಂಧಪಟ್ಟಂಥ ಆಪರ್ಚುನಿಟೀಸ್ಗಳು, ಅವಕಾಶಗಳು ನಿಮಗೆ ಕಲ್ಪಿಸ್ಕೊಡುತ್ತೆ. ಹಣವೇ ನಿಮಗೆ ಅವಕಾಶಗಳನ್ನು ಕಲ್ಪಿಸ್ಕೊಡ್ಬೇಕಾದ್ರೆ ಆ ಅವಕಾಶಗಳನ್ನು ನೀವು ಪಡೆಯಲಿಕ್ಕೆ ನೀವು ಮುಂದಾಗಬೇಕು ಅನ್ನೋಂಥ ವಿಷಯ. ಯಾಕೆಂದರೆ ಆ ಒಂದು ಅವಕಾಶನ ನೀವು ಮಿಸ್ ಮಾಡಿದ್ರಿ ಅಂದರೆ ಮತ್ತೆ ಮರಳಿ ನಿಮಗೆ ಅದೇ ರೀತಿಯಾದಂಥ ಒಂದು ಅದೇ ಸಮಯಕ್ಕೆ ಅದೇ ಸಮಯಕ್ಕೆ ತಕ್ಕಂಥ ಒಂದು ಅವಕಾಶಗಳು ಸಿಗೋದು ಬಹಳ ವಿಳಂಬ ಆಗುವಂಥ ಒಂದು ಸಾಧ್ಯತೆಗಳಿರುತ್ತೆ. ಹಾಗೆ ಒಬ್ಬರ ಆ ಒಂದು ನೆಟ್ವರ್ತ್ ಅಂತ ನಾವು ಕರಿತೀವಿ, ಒಟ್ಟು ಆಸ್ತಿ ಮೌಲ್ಯ ಏನಿದೆ ಆ ಒಂದು ನೆಟ್ವರ್ತನ್ನ ನೀವು ಗಮನಿಸಬೇಕು ಅಂತಂದ್ರೆ ಅದನ್ನು ನೀವು ಹೆಚ್ಚಾಗಿ ಭಾವನಾತ್ಮಕವಾಗಿ ನಿಮ್ಮ ಮನಸ್ಸಿನಲ್ಲಿ ಅದು ತಗೊಳ್ಬಾರ್ದು ಅನ್ನೋಂಥ ವಿಚಾರನ ಹೇಳ್ತಾರೆ. ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಒಂದು ಸ್ವಂತವಾದಂಥ ಒಂದು ಆಸ್ತಿ ಇರುತ್ತೆ, ಅಂದ್ರೆ ಓವರ್ ಆಲ್ ನೆಟ್ವರ್ತ್ ಅಂತ ಹೇಳ್ತೀವಿ. ಆ ಒಂದು ನೆಟ್ವರ್ತ್ಗೆ ಅನುಗುಣವಾಗಿ ಅವ್ರು ಶ್ರೀಮಂತರಾಗಿದ್ದಾರೆ, ನಾವು ಶ್ರೀಮಂತರಾಗಕ್ಕೆ ಆಗ್ಲಿಲ್ಲಲ್ವಾ ಆಗ್ಲಿಲ್ಲಲ್ವಾ ಅಂತೇಳಿ ಬೇಸರ ಪಡೋದಾಗಿರಲಿ, ಅದಕ್ಕೆ ಒಂದು ಬೇಸರವನ್ನು ವ್ಯಕ್ತಪಡಿಸ್ಕೊಳ್ಳೋದಾಗಲಿ, ಮಾನಸಿಕವಾಗಿ ಅದರ ಬಗ್ಗೆ ಯೋಚನೆ ಮಾಡೋದಾಗಿರಲಿ, ಈ ರೀತಿಯಾದಂಥ ವಿಷಯಗಳಿಂದ ನೀವು ದೂರ ಇರಬೇಕು ಅನ್ನೋಂಥ ಮಾಹಿತಿನೇ ಈ ಒಂದು ಐದನೇ ಒಂದು ತತ್ವ money is emotionless ಅನ್ನುವಂಥ ವಿಷಯವಾಗಿದೆ. ಹಾಗೆ ನಿಮ್ಮ ಒಂದು ವೈಯಕ್ತಿಕವಾಗಿ ಪರ್ಸನಲ್ ಗ್ರೋತ್ಗೆ ಏನು ಬೇಕು ಅದಕ್ಕೆ ತಕ್ಕಂತೆ ನೀವು ಇನ್ವೆಸ್ಟ್ ಮಾಡಿ, ನಿಮ್ಮ ಹೂಡಿಕೆಯನ್ನು ಸಲ್ಲಿಸಿ. ಹೂಡಿಕೆ ಅಂದರೆ ಬರೀ ಹಣವನ್ನು ಒಂದು ಹೂಡಿಕೆ ಯಂತ್ರದಲ್ಲಿ ಅಥವಾ ಫೈನಾನ್ಷಿಯಲ್ ಅಸೆಟಲ್ಲಿ ಹಾಕೋದಷ್ಟೇ ಅಲ್ಲ, ವೈಯಕ್ತಿಕವಾಗಿಯೂ ಸಹ ನೀವು ಒಂದು ರೀತಿ ಹೂಡಿಕೆ ಮಾಡಬಹುದು. ಅದು ನಿಮ್ಮ ಪರ್ಸನಲ್ ಡೆವಲಪ್ಮೆಂಟ್ಗೆ, ಪರ್ಸನಾಲಿಟಿ ಡೆವಲಪ್ಮೆಂಟ್ ಮತ್ತು ಕೆರಿಯರ್ ಗ್ರೋತ್ಗೆ ಸಂಬಂಧಪಟ್ಟಂತೆ, ಮತ್ತು ನಿಮ್ಮ ಒಂದು ಹಣಕಾಸಿನ ಹಲವಾರು ನಿರ್ಧಾರಗಳಿಗೂ ಸಹ ಅದು ಪೂರಕವಾಗಿರುತ್ತೆ. ಅದರಿಂದ ನಿಮಗೆ ಒಂದು ಮೋಟಿವೇಶನ್ ಬೇಕು ಅಂದ್ರೂ ಸಹ ನಿಮಗೆ ನೀವೇ ಇನ್ವೆಸ್ಟ್ ಮಾಡಿ, ಟೈಮ್ ಅಂಡ್ ಎನರ್ಜಿ ನಿಮಗೋಸ್ಕರ ನೀವು ಸ್ಪೆಂಡ್ ಮಾಡಿದ್ರಿ ಅಂದರೆ ಅಲ್ಟಿಮೇಟ್ಲಿ ಮಾನಸಿಕವಾಗಿ ನೀವು ಸದೃಢರಾಗ್ತೀರಾ. ದೈಹಿಕವಾಗಿಯೂ ಸಹ ಫಿಸಿಕಲ್ ಎಕ್ಸಸೈಸಸ್ ಇವು ಒಳ್ಳೊಳ್ಳೆ ಉತ್ತಮವಾದಂತಹ ಹವ್ಯಾಸಗಳನ್ನು ಬಳಸ್ಕೊಂಡು ಹೋದರೆ ನಿಮಗೆ ದೈಹಿಕವಾಗಿಯೂ ಸಹ ನೀವು ಶಕ್ತಿಶಾಲಿ ಆಗ್ತೀರಾ. ಅದರ ಮೂಲಕ ನಿಮ್ಮ ಒಂದು ಆಯಸ್ಸು ಸಹ ಜಾಸ್ತಿ ಆಗ್ತಾ ಹೋಗುತ್ತೆ. ಕಾಂಪೌಂಡಿಂಗ್ ಎಫೆಕ್ಟ್ ಅದರಲ್ಲೂ ಸಹ ನಿಮಗೆ ಆ ಫ್ಯಾಕ್ಟರ್ ಕೂಡ ಇನ್ವಾಲ್ವ್ ಆಗುತ್ತೆ ಅನ್ನುವಂಥ ವಿಚಾರನ ಇಲ್ಲಿ ಹೇಳ್ತಾರೆ. ಆರನೇ ಒಂದು ತತ್ವ ಏನು ಅಂದರೆ the best time to create wealth is during the crisis ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಅಂದರೆ ಬೆಸ್ಟ್ ಟೈಮ್ ಯಾವಾಗ ಅಂತಂದರೆ ಅತಂತ್ರತೆ ಇದೆ ಹೊರಗಡೆ, ಅಂದರೆ ಒಂದು ಯುದ್ಧ ಸಂಭವಿಸಿದೆ, ಆರ್ಥಿಕವಾಗಿ ಒಂದು ಎಕನಾಮಿ ಒಂದು ಬಹಳಷ್ಟು ಕುಸಿದಿದೆ, ಮತ್ತು ಅದೇ ರೀತಿಯಲ್ಲಿ ಒಂದು ಯಾವುದೋ ಒಂದು ರೀತಿಯಾದಂತಹ ಭಯ ಕಾಡ್ತಾ ಇದೆ ಭವಿಷ್ಯದ ಬಗ್ಗೆ, ಮತ್ತೆ ಒಂದು ರೀತಿಯಾಗಿ ಪ್ಯಾಂಡಮಿಕ್ ನಾವು ನೋಡಿರ್ತೀವಿ ಎರಡ್ ಸಾವಿರದ ಇಪ್ಪತ್ತಲ್ಲಿ ಕೊರೋನಾ ಬಂದಾಗ ಹೇಗೆ ಒಂದು ವಿಶ್ವವೇ ಒಂದು ರೀತಿ ಹಾಗೆ ತಟಸ್ಥವಾಗೋಯ್ತು ಅನ್ನೋಂಥ ವಿಚಾರ. ಈ ರೀತಿ ಆರ್ಥಿಕವಾದಂಥ ಹಿಂಜರಿತಗಳಾದಾಗೆಲ್ಲ ಅದನ್ನು ಅವಕಾಶವಾಗಿ ನೀವು ತಗೊಂಡು ಹಲವಾರು ರೀತಿಯಾಗಿ ನೀವೇನು ಮಾಡಬೇಕು ಅಂದರೆ ಇದ್ದಂತಹ ನಿಮ್ಮ ಕೂಡಿಟ್ಟಂತಹ ಹಣ ಏನಿದೆ ಸೇವಿಂಗ್ಸ್ ಅಲ್ಲಿರೋದನ್ನು ಅದು ಹಲವಾರು ರೀತಿಯಾದಂತಹ ಹಣಕಾಸಿನ ಯಂತ್ರಗಳಲ್ಲಿ ಹಾಕೋದಕ್ಕೆ ಹಿಂಜರಿಬೇಡಿ ಅನ್ನುವಂಥ ವಿಚಾರ. ಧೈರ್ಯವಾಗಿ ಕೆಲವು ನಿರ್ಧಾರಗಳನ್ನು ತಗೊಳ್ಳಿ ಅನ್ನುವಂಥ ವಿಷಯನೇ ಈ ಒಂದು ಆರನೇ ಒಂದು ತತ್ವ. ಇದಕ್ಕೆ ಉತ್ತಮವಾದಂಥ ಉದಾಹರಣೆ ಅಂದರೆ ಎರಡ್ ಸಾವಿರದ ಇಪ್ಪತ್ತರ ಒಂದು ಕೊರೋನಾ ಅವಧಿಯಲ್ಲಿ ನೀವು ಗಮನಿಸಿರ್ತೀರ, ಅವಾಗ ಅಷ್ಟು ಪ್ರಮಾಣದಲ್ಲಿ ಗಣನೀಯವಾಗಿ ಶೇರ್ಗಳೆಲ್ಲ ಕಂಪನಿಯು ಕುಸಿತು. ಆಗ ಯಾರು ಹೂಡಿಕೆ ಮಾಡಿದ್ರು ಅಂದರೆ ಈಗ ಅವರು ಕೋಟ್ಯಾಧಿಪತಿಗಳಾಗಿದ್ದಾರೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಹಲವಾರು ಉದಾಹರಣೆಗಳನ್ನು ಸಹ ನಾವೀಗ ಅಂತರ್ಜಾಲದಲ್ಲಿ ನೋಡ್ತಾ ಇದ್ದೀವಿ.
ಅದರಿಂದ ಮುಂದಿನ ಒಂದು ಅತಂತ್ರತೆ ಅಥವಾ ಅವಕಾಶಗಳು ಬಂದಾಗ ಅತಂತ್ರತೆಗೆ ಸಂಬಂಧ ಅವಕಾಶ ಸಂಬಂಧಪಟ್ಟಂತಹ ಆರ್ಥಿಕವಾದಂತಹ ಹಿಂಜರಿತ ನಡೆದು ಒಂದು ಅವಕಾಶಗಳು ಕಲ್ಪಿಸ್ ಕಲ್ಪನೆ ಆಯಿತು ಕೃತಕವಾಗಿದ್ದಾಗ ನೀವು ಈ ಅವಕಾಶದ ಒಂದು ಫಲವನ್ನು ಪಡ್ಕೊಳ್ಳಿ ಅನ್ನುವಂಥ ವಿಷಯ. ಏಳನೇ ವಿಷಯ ಏನು ಅಂದರೆ ವೆಲ್ತ್ ಅಕ್ಯುಮುಲೇಟ್ಸ್ ಓವರ್ ಟೈಮ್. ಅಂದರೆ ಆಸ್ತಿ ಬಂದ್ಬಿಟ್ಟು ಸಮಯಕ್ಕೆ ತಕ್ಕಂತೆ ಮತ್ತು ಸಮಯ ಅದು ಅದಕ್ಕೆ ಟೈಮ್ ಬೇಕು ನಿಮ್ಮ ಆಸ್ತಿನ ಬೆಳೀಲಿಕ್ಕೆ. ಆದ್ದರಿಂದ ಎಷ್ಟು ಬೇಗನೆ ನೀವು ಸ್ಟಾರ್ಟ್ ಮಾಡ್ತೀರೋ ಮತ್ತು ಎಷ್ಟು ಎಷ್ಟು ತುಂಬ ಆಳವಾಗಿ ಯೋಚನೆ ಮಾಡ್ತಾನೆ ಕೂರೋದಕ್ಕಿಂತ ತಕ್ಷಣವೇ ಆ ಒಂದು ಡೆಸಿಷನ್ಸ್ಗಳನ್ನು ತೊಗೊಂಡು ಅವಾಗವಾಗ ನೀವು ಹೂಡಿಕೆ ಮಾಡೋಕ್ಕೆ ಹೋಗ್ತೀರೋ ಅಷ್ಟೇ ಪ್ರಮಾಣದಲ್ಲಿ ನಿಮಗೆ ದೀರ್ಘಾವಧಿಯಲ್ಲಿ ಉತ್ತಮವಾದಂತಹ ಒಂದು ರಿಟರ್ನ್ಸ್ಗಳನ್ನು ಕೊಡುತ್ತೆ. ಹಾಗೆ ನೀವು ಹಾರ್ಡಾಗಿ ಅಂದರೆ ಕಷ್ಟಪಟ್ಟು ಕೆಲಸ ಮಾಡಬೇಕು ಅನ್ನೋದಿಲ್ಲ, ನೀವು ಸ್ಮಾರ್ಟಾಗಿ ಕೂಡ ವರ್ಕ್ ಮಾಡ್ಬೋದು ಈ ವಿಷಯಕ್ಕೆ ಸಂಬಂಧಿಸಿದಂತೆ, ಅಂದರೆ ಆಸ್ತಿ ಮಾಡೋದಕ್ಕೆ ಅನ್ನುವಂಥ ವಿಷಯನ ಈ ಒಂದು ತತ್ವ ಏಳನೇ ತತ್ವ ಹೇಳುತ್ತೆ. ಅಂತಿಮವಾಗಿ ಕಡೆಯದಾಗಿ ಎಂಟನೇ ತತ್ವ ಏನು ಅಂತಂದರೆ money ಅಟ್ರಾಕ್ಟ್ಸ್ money. ಹಣ ಮತ್ತೆ ಹಣವನ್ನು ಅಟ್ರಾಕ್ಟ್ ಮಾಡುತ್ತೆ ಅನ್ನುವಂಥ ವಿಚಾರ. ಅದಕ್ಕೆ ನೀವು ಗಮನಿಸಿರ್ತೀರ, ಶ್ರೀಮಂತರು ಸದಾಕಾಲ ಶ್ರೀಮಂತರಾಗಿ ಹೋಗ್ತಾರೆ ಅನ್ನುವಂಥ ವಿಷಯ. ಯಾಕೆ ಅಂತಂದರೆ ಅವರಿಗೆ ಹಲವಾರು ರೀತಿಯಾದಂತಹ ಹಣಕಾಸಿಗೆ ಸಂಬಂಧಪಟ್ಟಂತಹ ಸೌಲಭ್ಯಗಳು ಸಿಗುತ್ತೆ. ಬ್ಯಾಂಕ್ನಲ್ಲಿ ಕಡಿಮೆ ಬಡ್ಡಿಯ ಸಾಲ ಸಿಗುತ್ತೆ, ಯಾಕಂದರೆ ಉತ್ತಮವಾದಂಥ ಕ್ರೆಡಿಟ್ ಸ್ಕೋರ್ನ ಹೊಂದಿರ್ತಾರೆ ಅಥವಾ ಫೈನಾನ್ಷಿಯಲ್ ಅಸೆಟ್ಸ್ಗಳನ್ನು ಹೊಂದಿರ್ತಾರೆ. ಎಫ್ ಡಿ ಮೇಲೆ ಸಾಲ ತಗೊಂತಾರೆ, ಶೇರ್ಗಳ ಮೇಲೆ ಕೂಡ ಸಾಲವನ್ನು ಕೊಡುತ್ತೆ ಬ್ಯಾಂಕ್ಗಳು, ಮ್ಯೂಚುವಲ್ ಫಂಡ್ ಮೇಲೆ ಸಾಲ ಕೊಡೋದು ಬ್ಯಾಂಕ್ಗಳಿದ್ದಾವೆ. ಇದಿಷ್ಟನ್ನು ಹೊರತುಪಡಿಸಿ ಅವರ ಬಳಿ ಆಸ್ತಿ ಇರೋದ್ರಿಂದ, ಅಂದರೆ ಬಂಗಾರದ ಮೇಲೆ ಸಹ ಅವರ ಸಾಲವನ್ನು ತಗೊಬೋದು, ಆಸ್ತಿ ಪತ್ರವನ್ನು ಕೊಟ್ಟು ಮನೆಯ ಸಾಲ ಅಥವಾ ಪ್ರಾಪರ್ಟಿ ಮೇಲೆ ಸಾಲ, ಜಮೀನಿನ ಮೇಲೆ ಸಾಲ, ಈ ರೀತಿ ಹಲವಾರು ರೀತಿ ಅವರಿಗೆ ಅವ್ರ ಹತ್ರ ಒಂದು ಸೆಕ್ಯೂರಿಟೀಸ್ ಇರುತ್ತೆ. ಆ ಸೆಕ್ಯೂರಿಟೀಸ್ಗಳಿರೋದ್ರಿಂದ ಆ ಒಂದು ಶ್ಯೂರಿಟಿ ಮೇಲೆ ಆ ಒಂದು ಹಣ ಅಂದರೆ ಏನ ಸಾಲ ಕೊಡ್ತಾರೆ ಅದೆಲ್ಲ ಸೆಕ್ಯೂರ್ಡ್ ಲೋನ್ ಅಂತ ಕರಿತೀವಿ ಇದನ್ನೆಲ್ಲ. ಸೆಕ್ಯೂರ್ಡ್ ಲೋನ್ಗಳು ಅವರಿಗೆ ಲಭ್ಯವಿರುತ್ತೆ. ಈ ರೀತಿಯಾದಂಥ ಹಲವಾರು ಫೈನಾನ್ಷಿಯಲ್ ಅಸೆಟ್ಸ್ಗಳ ಮೂಲಕ ಈ ಅವಕಾಶಗಳನ್ನು ಅವರು ತಗೊಂತ ಹೋಗ್ತಾರೆ ಅನ್ನೋಂಥ ವಿಚಾರ. ಅದರಿಂದ ಹಣವನ್ನು ನೀವು ಗಳಿಸಬೇಕು ಅಂದರೆ ಆ ಹಣ ಮತ್ತೆ ಇನ್ನೂ ಹಲವಾರು ಅವಕಾಶಗಳನ್ನು ಕಲ್ಪಿಸ್ಕೊಡುವ ರೀತಿಯಲ್ಲಿ ನೀವು ಆ ಹಣವನ್ನು ಗಳಿಸಿ, ಆ ಗಳಿಸುವಂಥ ಹಣವನ್ನು ಸಹ ಈ ರೀತಿ ಅವಕಾಶ ಕಲ್ಪಿಸಿಕೊಡುವಂಥ ಹಣಕಾಸಿನ ಯಂತ್ರಗಳಲ್ಲೇ ನೀವು ಹೂಡಿಕೆ ಮಾಡಿ. ಇದರ ಮೂಲಕ ನಿಮಗೊಂದು ಲೆವರೇಜ್ ಸಿಗುತ್ತೆ. ಆ ಲೆವರೇಜ್ ಮೂಲಕ ನೀವು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಿಮ್ಮ ಹಣವನ್ನು ಇನ್ನೂ ಹೆಚ್ಚಾಗಿ ಅದನ್ನು ದುಡಿಮೆಗೆ ಒಳಪಡಿಸ್ಬೋದು ಅನ್ನುವಂಥ ವಿಚಾರ. ಇದು ಈ ಎಂಟು ತತ್ವಗಳು, ಹಣಕ್ಕೆ ಸಂಬಂಧಪಟ್ಟಂಥ ಈ ಒಂದು ಎಂಟು ತತ್ವಗಳನ್ನು ನಮ್ಮ ಜೀವನದಲ್ಲಿ ನಾವೆಲ್ಲರೂ ಸಹ ಪರಿಪಾಲಿಸೋಣ ಅಂತ ಹೇಳ್ತಾ ಈ ವಿಡಿಯೋ ತಮ್ಮ ಹಿಡಿಸಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಕಮೆಂಟ್ಗಳ ಮೂಲಕ ತಿಳಿಸಿ. ಇಲ್ಲಿ ಕೆಲವು ಬಾರಿ ಮಾತಾಡ್ಬೇಕಾದ್ರೆ ಕನ್ನಡದಲ್ಲಿ ಸಹ ಸ್ವಲ್ಪ ತಪ್ಪುಗಳು ಆಗಿದ್ರು ಸಹ ದಯಮಾಡಿ ಕ್ಷಮೆ ಇರಲಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಗಳಲ್ಲಿ ಸಾಹಸಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು. ನಿಮ್ಮ sandesh.